ಜೀವನ ಸಂಗಾತಿ ಅಧ್ಯಾಯ 44. ಹೌದು ಕಣೋ ಅಥರ್ವ, ನೀನು ಸರಿಯಾಗಿ ಗೆಸ್ ಮಾಡಿದೀಯ. ಶ್ರೀವತ್ಸ ಅವರ ಕಂಪ್ನಿಲಿರೋ ಶೇರ್ ಹೋಲ್ಡರ್ಸ್ ಎಲ್ಲರೂ ವಾಪಸ್ ಅವರ ಶೇರನ್ನು ಕೇಳೋದಕ್ಕೆ ನಾನೇ ಕಾರಣ. ಅದು ಹೇಗೆ ಅಂತ ಮಾತ್ರ ಕೇಳಬೇಡ, ನಿನಗೂ ಬಿಸ್ನೆಸ್ ಸ್ಟ್ರಾಟರ್ಜಿಗಳು ಗೊತ್ತಿರುತ್ತೆ ಅಂತ ಹೇಳ್ದ ಅಲೋಕ್. ಸರಿ, ಅಂತ ಸಣ್ಣ ಕಂಪ್ನಿ ಮೇಲೆ ನಿನಗೆಂಥ ವೈರತ್ವ ಅನ್ನೋದೇ ನನಗೆ ತಿಳಿತಾ ಇಲ್ಲ ಕಣೋ ಅಂತ ಕೇಳ್ದ ಅಥರ್ವ. ಅದಕ್ಕೆ ಕಾರಣ ನನ್ನ PA ಆರುಷಿ ಅಂತ ಹೇಳ್ದ ಅಲೋಕ್. ಅವನನ್ನೇ ಆಶ್ಚರ್ಯದಿಂದ ನೋಡಿದ ಅಥರ್ವನ ಮನಸ್ಸನ್ನು ಅರ್ಥ ಮಾಡಿಕೊಂಡ ಅಲೋಕ್, ಅವಳನ್ನು ಆಕ್ಸಿಡೆಂಟ್ ಮಾಡಿದ್ದು, ನಂತರ ಅವಳನ್ನು ಮೀಟ್ ಮಾಡೋಕ್ಕೆ ಸಾಧ್ಯ ಆಗದೇ ಇರೋದು, ಅದಾದ ನಂತರ ಅವರ ಚಿಕ್ಕಮ್ಮ ಅವಳಿಗೆ ಕೆಟ್ಟ ಮಾತುಗಳಲ್ಲಿ ಬೈದು ಮನೆಯಿಂದ ಹೊರಗಡೆ ಹಾಕಿ ಅವಳ ಫ್ರೆಂಡ್ ಆದ ವಿಭಾಳ ರೂಮಲ್ಲಿ ಇದ್ದು ನನ್ನ ಕಂಪ್ನಿಲಿ ಬಂದು ಕೆಲಸ ತಗೊಂಡು ಈಗ ಮತ್ತೊಮ್ಮೆ ಅವಳ ಪೋಸ್ಟನ್ನು ಅವಳ ತಂಗಿಗೆ ಕೊಡೋದಾಗಿ ಮತ್ತು ಅವಳು ನನ್ನನ್ನು ಪ್ರೀತಿಸಿ ಮದುವೆ ಆಗಬೇಕು ಎನ್ನುವ ಹುನ್ನಾರ ಮಾಡಿರೋ ಬಗ್ಗೆ ಎಲ್ಲವನ್ನ ಸವಿಸ್ತಾರವಾಗಿ ತಿಳಿಸ್ದ ಅಲೋಕ್. ಹಾಗಾದರೆ ಶ್ರೀವತ್ಸ ಅವರ ಮಗಳು ಅನನ್ಯ ನಿನ್ಮೇಲೆ ಪ್ರೀತಿ ಆಗಿದ್ಯಾ ಅಂತ ಕೇಳಿದವನ ಮನಸ್ಸಿಗೆ ನೋವಾಗಿದ್ದಂತೂ ನಿಜಾನೇ. ಪ್ರೀತಿ ಎಲ್ಲ ಬುಲ್ಶಿಟ್ ಮಗ, ಅವಳು ನನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ. ನನ್ನ ಹೆಸರಲ್ಲಿರೋ ಆಸ್ತಿ ಮತ್ತು ನಾನೊಂದು ಕಂಪ್ನಿ ಓನರ್ ಆಗಿರೋದಕ್ಕೆ ಅವಳು ನನ್ನ ಹಿಂದೆ ಬಿದ್ದಿದ್ದಾಳೆ. ಅವಳಿಗೆ ಬೇಕಾಗಿರೋದು ನಾನಲ್ಲ, ನನ್ನ ಹಿಂದಿರೋ ಹಣ ಅಂತ ಹೇಳ್ದ ಅಲೋಕ್. ಅಲೋಕ್ ಮಾತಾಡ್ಸಿಲ್ಲ ಅನ್ನೋ ಬೇಜಾರಲ್ಲೇ ಮನೆಗೆ ಬಂದ ಆರುಷಿಗೆ ಅಡುಗೆ ಮಾಡೋ ಮನಸ್ಸು ಕೂಡ ಇರಲಿಲ್ಲ. ಬೆಂಡೆಕಾಯಿ ಹುಳಿ ಮಾಡೋಕೆ ಬೆಂಡೆಕಾಯಿಯನ್ನು ಹೆಚ್ಚುತ್ತಾ ಇದ್ದೋಳು ಕಸದಲ್ಲಿ ಒಳ್ಳೆ ಬೆಂಡೆಕಾಯಿಗಳನ್ನು ಕತ್ತರಿಸಿ ಹಾಕಿ ಬೇಡವಾಗಿರೋ ಕಸವನ್ನು ತಟ್ಟೆಗೆ ವರ್ಗಾಯಿಸ್ತಾ ಇದ್ಲು ಆರುಷಿ. ಅದನ್ನು ಗಮನಿಸಿದ ವಿಭಾ ಅವಳ ಹತ್ರ ಬಂದು ಭುಜದ ಮೇಲೆ ಕೈ ಇಟ್ಟ ತಕ್ಷಣ ಬೆಚ್ಚಿದ್ಲು ಆರುಷಿ. ಏನೇ ಆಯಿತು ಆಶಿ ನಿಂಗೆ? ನಾನು ಕಣೆ ವಿಭಾ, ಯಾವುದೋ ಲೋಕದಲ್ಲಿ ಕಳೆದು ಹೋಗಿ ನೋಡು ಈಗ ನಿನ್ನ ಅವಸ್ಥೆ ಏನಾಗಿದೆ ಅಂತ. ಚೆನ್ನಾಗಿರೋ ಬೆಂಡೆಕಾಯಿಗಳನ್ನೆಲ್ಲ ಕಸಕ್ಕೆ ಹಾಕ್ತಾ ಇದೀಯಾ, ಬೇಡವಾಗಿರೋದನ್ನೆಲ್ಲ ತಟ್ಟೆಗೆ ಹಾಕಿಡ್ತಾ ಇದ್ದೀಯಾ ಅಂತ ಕೇಳಿದಾಗ ತನ್ನ ಆಲೋಚನೆಗೆ ಶಪಿಸಿಕೊಂಡ ಆರುಷಿ, ಸಾರಿ ಕಣೆ ವಿಭಾ, ನಂಗೆ ಗೊತ್ತಾಗಲಿಲ್ಲ ಅಂತ ಮತ್ತೆ ಆರಿಸೋಕೆ ಮುಂದಾದವಳ ಕೈಯನ್ನು ಹಿಡಿದ ವಿಭಾ, ಹೇಳು ಏನಾಯಿತು, ಅಲೋಕ್ ಸರ್ ಮತ್ತೆ ಏನಾದರೂ ಬೈದ್ರಾ ಅಂತ ಕೇಳಿದಾಗ ಆರುಷಿಯ ಕಣ್ಣಲ್ಲಿ ನೀರು ತುಂಬಿತು. ವಿಭಾ, ನಾನೇನಾದರೂ ತಪ್ಪು ಮಾಡಿದ್ನೇನೆ? ನಿಜವಾಗ್ಲೂ ನಂಗೆ ಆ ಮನೆಯಿಂದ ಆ ಕೆಟ್ಟ ಹುಳಗಳಿಂದ ತಪ್ಪಿಸ್ಕೊಳ್ಳೋಕೆ ಮಾತ್ರನೇ ನಾನು ಅವತ್ತು ನನ್ನ PA ಪೋಸ್ಟನ್ನು ಅನನ್ಯಾಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದು ಕಣೆ, ಅಷ್ಟೇ.
ಅದಕ್ಕೆ ಅವ್ರು ನನ್ನ ಮೇಲೆ ಈ ರೀತಿ ಕೋಪ ಮಾಡ್ಕೊಳ್ಳೋದು ಎಷ್ಟು ಸರಿ ಹೇಳು? ನಾನು ಕೂಡ ಆಗಿರೋದಕ್ಕೆ ನನ್ನದೇ ಕಾರಣ ಕೊಟ್ಟೆ ಕಣೆ. ಅವ್ರಿಗೆ ಅರ್ಥ ಆಗುವಂತೆ ಹೇಳಿದೆ, ಆದರೆ ಅವ್ರು ನನ್ನನ್ನು ನಂಬೋದಕ್ಕೆ ರೆಡಿನೇ ಇಲ್ಲ, ನನ್ನ ಮೇಲೆ ಕೋಪಿಸ್ಕೊಂಡಿದ್ದಾರೆ ಅಂತ ಹೇಳಿದ ಆರುಷಿ ಬಹಳ ಗಟ್ಟಿಯಾಗಿ ತಬ್ಬಿ ಇಷ್ಟು ಹೊತ್ತು ತಡೆ ಹಿಡಿದಿದ್ದ ಅಳುವನ್ನು ಬಿಕ್ಕಿ ಬಿಕ್ಕಿ ಅತ್ತು ದುಃಖವನ್ನು ಹೊರಗಡೆ ಹಾಕ್ತಾ ಇದ್ಲು. ಆರುಷಿ, ಸಮಾಧಾನ ಮಾಡ್ಕೊಳ್ಳೆ ಅಂತ ಅವಳ ಬೆನ್ನನ್ನು ಸವರುತ್ತಾ ಇದ್ದ ವಿಭಾ ಕಣ್ಣನ್ನು ಒರೆಸಿ, ನಾನು ನಿಂಗೊಂದು ಮಾತನ್ನು ಹೇಳ್ತೀನಿ, ಆದರೆ ತಪ್ಪು ತಿಳಿಬೇಡ ಕಣೆ. ನಂಗನ್ಸುತ್ತೆ ಅಲೋಕ್ ಸರ್ ನಿನ್ನನ್ನು ಇಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ ಅಂತ ಅನ್ನಿಸ್ತಾ ಇದೆ ಕಣೆ ಅಂತ ಹೇಳಿದ ವಿಭಾಳನ್ನೇ ಆಶ್ಚರ್ಯದಿಂದ ನೋಡಿದ್ಲು ಆರುಷಿ. ಹೌದು ಕಣೆ, ಯಾಕಂದರೆ ನಾನು ಕೂಡ ಪ್ರೀತಿ ಮಾಡ್ತಾ ಇರೋಳೆ ಅಲ್ವಾ? ಒಬ್ಬರ ಕಣ್ಣನ್ನು ನೋಡಿದಾಗ ಅವರ ಕಣ್ಣಲ್ಲಿ ಯಾವ ರೀತಿ ಭಾವನೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತೀನಿ. ಇದೇ ಪ್ರೀತಿಗೆ ಇರೋ ಪವರ್ ಅಂತ ಹೇಳಿದಾಗ ಆರುಷಿ ಅವಳನ್ನು ಹಿಂದೆ ಸರಿಸಿ, ಆ ಥರ ಏನೂ ಇಲ್ಲ ಕಣೆ, ಯಾರೂ ನನಗಿಲ್ಲ ಅಂತ ಅವರಿಗೆ ನನ್ನ ಮೇಲೆ ಕನ್ಸರ್ನ್ ಇರ್ಬೋದು ಅಷ್ಟೇ, ಅದು ಬಿಟ್ಟರೆ ಪ್ರೀತಿ ಗೀತಿ ಎಲ್ಲ ನಮ್ಮಂಥವ್ರಿಗಲ್ಲ ಅಂತ. ಅದು ಅಲ್ಲದೆ ಅವರ ಸ್ಟೇಟಸ್ಗೆ ನಾನು ಹೊಂತೀನ, ನೀನೇ ಒಮ್ಮೆ ಯೋಚನೆ ಮಾಡು ಹೇಳಿದ್ಲು ಆರುಷಿ. ಅವಳ ಮಾತಿಗೆ ನಕ್ಕ ವಿಭಾ, ಪ್ರೀತಿ ಅನ್ನೋದು ಆಸ್ತಿ ಅಂತಸ್ತು ನೋಡಿ ಬರೋದಲ್ಲ ಕಣೆ ಆರುಷಿ, ಇನ್ನು ಇದರ ಮೇಲೆ ನಿನ್ನಿಷ್ಟ. ಯಾಕಂದರೆ ಪ್ರೀತಿ ಬಲವಂತದಿಂದ ಬರೋದಲ್ಲ. ಬೇಕಾದರೆ ನಾನು ಹೇಳಿದ ವಿಷಯದ ಬಗ್ಗೆ ಯೋಚನೆ ಕೂಡ ಮಾಡ್ಬೋದು. ಆಫೀಸಲ್ಲಿ ಕೂಡ ನೀನು ಅವರನ್ನು ಗಮನಿಸ್ಬೋದು. ಇದರ ಮೇಲೆ ನಿನ್ನಿಷ್ಟ ಅಂತ ಹೇಳಿ ಅವಳೇ ಬೆಂಡೆಕಾಯಿ ಹುಳಿ ಮಾಡೋಕ್ಕೆ ತಯಾರಿ ಮಾಡಿಕೊಂಡ್ಳು. ಹೌದು ಕಣೋ ಅಥರ್ವ, ಅವಳಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ. ನನ್ನ ಹತ್ರ ಇರೋ ದುಡ್ಡಿಗಾಗಿ ಅವಳು ನನ್ನ ಹಿಂದೆ ಪ್ರೀತಿ ನಾಟಕ ಆಡಿದ್ದು ನಿಜ. ಅದು ಅಲ್ಲದೆ ನನ್ನ ಅಮ್ಮನಿಗೆ ಅವರ ತಂದೆ ಪರಿಚಯ ಅಂತೆ, ಅದು ಅಲ್ಲದೆ ಅಣ್ಣ ತಂಗಿ ಸಂಬಂಧ ಅಂತೆ. ಆ ಸಂಬಂಧವನ್ನು ಹೇಳ್ಕೊಂಡು ನನ್ನಮ್ಮ ನನಗೆ ಅವಳನ್ನು ಮದುವೆ ಆಗುವಂತೆ ಒತ್ತಾಯ ಮಾಡಿದ್ರು. ಅದಾದ ನಂತರ ನಾನು ನನ್ನ ಅಮ್ಮನ ಜೊತೆ ಮಾತನ್ನೇ ಕಮ್ಮಿ ಮಾಡಿದೆ, ಮನೆಯಲ್ಲೂ ಕೂಡ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಅಂದ. ಹಾಗಾದರೆ ನಿನ್ನ ಲೈಫಲ್ಲಿ ಮದುವೆ ಆಗೋದೇ ಇಲ್ವಾ ಕೇಳಿದ ಅಥರ್ವನಿಗೆ, ಆಗ್ತೀನಿ ಕಣೋ, ನಾನು ಆರುಷಿಯನ್ನು ಮನಸ್ಸು ಪೂರ್ತಿಯಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳಿಗೆ ನನ್ನ ಪ್ರೇಮ ನಿವೇದನೆಯನ್ನು ಮಾಡಿಕೊಂಡು ಅವಳು ಒಪ್ಕೊಂಡ ನಂತರನೇ ಮದುವೆ ಆಗ್ತೀನಿ ಅಂತ ಹೇಳ್ದ. ಹಾಗಾದರೆ ನನ್ನ ಲೈಫ್ ಕ್ಲಿಯರ್ ಆಯಿತು ಅಂತ ಹೇಳ್ದ ಅಥರ್ವ. ವಾಟ್, ನಿನ್ನ ಲೈಫ್ ಕ್ಲಿಯರ್ ಆಗೋಕ್ಕೂ ಇದಕ್ಕೂ ಏನೋ ಸಂಬಂಧ ಅಂತ ಕೇಳಿದಾಗ, ಅನನ್ಯಾಳನ್ನು ಪಬ್ನಲ್ಲಿ ನೋಡ್ದಾಗಿಂದ ಹಿಡಿದು ಅವಳನ್ನು ಮನೆಗೆ ಬಿಟ್ಟು ಬರೋವರೆಗೂ ಹೇಳ್ದ ಅಥರ್ವ.
ಮಾತನ್ನು ಮುಂದುವರೆಸಿದ ಅಥರ್ವ, ಅನನ್ಯ ಎಷ್ಟೇ ಕೆಟ್ಟೋಳಾಗಿದ್ರೂ ನನಗೆ ಅವಳನ್ನು ನೋಡಿದ ತಕ್ಷಣವೇ ಇಷ್ಟ ಆದ್ಲು ಕಣೋ. ಅದೇ ಲವ್ is blind ಅಂತಾರಲ್ಲ ಹಾಗೆ. ಆದರೆ ಏನು ಮಾಡಲಿ, ಅವಳ ಈ ಕೆಟ್ಟ ಗುಣಗಳನ್ನು ಕೂಡ ನಾನು ಕ್ಷಮಿಸಿ ಅದನ್ನೆಲ್ಲ ಅವಳು ಬಿಟ್ಟು ಅವಳು ಎಲ್ಲರಂತೆ ಒಳ್ಳೆಯವಳಾಗಿ ಜೀವನ ನಡೆಸೋದು ಕೂಡ ನನಗೆ ಮುಖ್ಯ ಆಗಿದೆ. ಅದಕ್ಕೆ ಅವಳನ್ನು ದಾರಿಗೆ ತರೋಕೆ ಬೇರೆ ಉಪಾಯ ಮಾಡಿದ್ದೀನಿ ಅಂತ ಹೇಳ್ದ. ನಿನ್ನ ಮಾತನ್ನು ಕೇಳ್ತಾ ಇದ್ರೆ ನಂಗೆ ತುಂಬ ಖುಷಿಯಾಗತ್ತೆ ಅಥರ್ವ. ಆದರೆ ನೀನು ಅಂದ್ಕೊಂಡಷ್ಟು ಸುಲಭದ ಮಾತಲ್ಲ ಆ ಹುಡುಗಿಯನ್ನು ಬಗ್ಗಿಸೋದು. ಯಾಕಂದರೆ ಅದು ಹುಟ್ಟಿದಾಗಿಂದ ಅವಳ ತಾಯಿಯ ಜೊತೆ ಬಂದಿರೋ ಕೆಟ್ಟ ಗುಣಗಳನ್ನು ಅಷ್ಟು ಸುಲಭವಾಗಿ ಸರಿಪಡಿಸೋಕೆ ಸಾಧ್ಯ ಇಲ್ಲ ಹೇಳ್ದ ಅಲೋಕ್. ನೀನು ಹೇಳ್ತಾ ಇರೋದು ಕೂಡ 100ಕ್ಕೆ 100ರಷ್ಟು ಸತ್ಯವಾದ ಮಾತು ಅಲೋಕ್. ಆದರೆ ಏನು ಮಾಡೋದು, ಮನಸ್ಸು ಅವಳನ್ನು ನೋಡಿ ಇಷ್ಟಪಟ್ಟುಬಿಟ್ಟಿದೆ. ನನ್ನ ಪ್ರೀತಿ ನಿಜವಾಗಿದ್ದೇ ಆದರೆ ಅವಳು ನನಗೆ ಸಿಕ್ಕ ನಂತರ ನಾನು ಅವಳನ್ನು ತಿದ್ದೋ ಕಾರ್ಯವನ್ನು ಮಾಡ್ತೀನಿ. ಅದಾದಮೇಲೇನು ಅವಳು ತಿದ್ಕೊಳ್ಳಿಲ್ಲ ಅಂತಂದರೆ ಅವಳಿಷ್ಟ, ನಾನು ಅವಳನ್ನು ಪ್ರೀತಿಸಿದ ತಪ್ಪಿಗೆ ನಾನೇ ಅವಳಿಂದ ದೂರ ಹೋಗ್ತೀನಿ ಹೇಳ್ದ ಅಥರ್ವ. ಮನೆಗೆ ಬಂದ ಅನನ್ಯಾಳಿಗೆ ಮಲಗಿದ್ರೆ ಸಾಕಾಗಿತ್ತು. ಯಾಕಂದರೆ ಇಷ್ಟೂ ದಿನ ಅನನ್ಯಾಳ ಅವಳ ಅರ್ಧ ಕೆಲಸವನ್ನು ಮಾಡಿಕೊಡ್ತಾ ಇದ್ದಿದ್ದು ಆರುಷಿ. ಇವತ್ತು ಅವಳು ಮಾತಾಡಿದ ರೀತಿಯೇ ಅವಳು ಕೆಲಸ ಮಾಡಿಕೊಡೋದಿಲ್ಲ ಅಂತ ತಿಳಿದ ಅನನ್ಯ ಅವಳ ಆಫೀಸ್ ಕೆಲಸವನ್ನು ಅವಳೇ ಮಾಡಿದ್ದರಿಂದ ತುಂಬಾ ಸುಸ್ತಾಗಿದ್ಲು. ರೂಮಿಗೆ ಹೋಗಿ ಧಪ್ಪಂತ ಬೋರಲು ಮಲಗಿದ ಅನನ್ಯಾಳ ಹತ್ರ ಅವಳ ತಾಯಿ ವೈಶಾಲಿ ಬಂದರು. ಅನು ಅಂತ ಪ್ರೀತಿಯಿಂದ ಕರೆದಾಗ, ಮಾಮ್ ನಂಗೆ ಈಗ ಮಾತಾಡೋ ಮನಸ್ಸಿಲ್ಲ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡು, ನನಗೆ ಮಲಗಿದ್ರೆ ಸಾಕಾಗಿದೆ ಅಂತ ಹೇಳಿದಾಗ ಅವಳ ಹತ್ರ ಬಂದು ಅವಳ ತಲೆಯನ್ನು ಸವರಿದ ವೈಶಾಲಿ, ನಾನು ನಿನಗೆ ತುಂಬ ಮುಖ್ಯವಾದ ಒಂದು ವಿಷಯವನ್ನು ಹೇಳಬೇಕಣೆ, ನಿನ್ನ ದಾರಿನೂ ಸುಲಭ ಆಗತ್ತೆ, ಹಾಗೆ ಆರುಷಿ ನಿನ್ನ ದಾರಿಯಿಂದ ಹೇಳ ಹೆಸರಿಲ್ಲದಂತೆ ಕಿತ್ಕೊಂಡು ಓಡ್ ಹೋಗ್ತಾಳೆ, ಅಂತಹ ಒಂದು ಉಪಾಯವನ್ನು ಮಾಡಿದ್ದೀನಿ ಅಂತ ಹೇಳಿದ್ರು ವೈಶಾಲಿ. ಅಲೋಕ್ ಹೆಸರು ಕೇಳಿದ್ದೆ ತಕ್ಷಣ ಎದ್ದು ಕೂತೋಳು, ಹೇಳ್ಮಮ್ಮಿ ಅಂತ ಕೇಳಿದಾಗ ಅವರ ಉಪಾಯವನ್ನು ಅನನ್ಯಾಳ ಮುಂದೆ ಮುಂದಿಟ್ರು. ಈಗ ನೀನು ನಾನು ಹೇಳಿದ ಹಾಗೆ ಆರುಷಿಯನ್ನು ನನಗೆ ಒಂದೇ ಒಂದು ಸರ್ತಿ ಮೀಟ್ ಮಾಡಿಸು, ಆದರೆ ಮನೆಯಲ್ಲಿ ಬೇಡ, ಇದಕ್ಕೆ ನಿನ್ನಪ್ಪ ಕೂಡ ಒಪ್ಕೊಂಡಿದ್ದಾರೆ, ಅವಳನ್ನು ಹೇಗಾದರೂ ಮಾಡಿ ಮೀಟ್ ಮಾಡೋಣ, ಮೀಟ್ ಮಾಡಿದ ನಂತರ ನಿನ್ನ ಅಪ್ಪನನ್ನು ಅವಳಿಗೆ ಒಮ್ಮೆ ಮೀಟ್ ಮಾಡಿಸೋಣ, ಅದಾದ ನಂತರ ಅವಳು ಹೇಗಿದ್ರೂ ನಮ್ಮ ದಾರಿಗೆ ಬರಲೇಬೇಕು ಅಂತ ಹೇಳಿದ್ರು.
ವಾವ್ ಮಮ್ಮಿ, ಐಡಿಯಾ ಮಾತ್ರ ತುಂಬಾ ಸೂಪರಾಗಿದೆ. ಆದಷ್ಟು ಬೇಗ ಇದನ್ನು ಕಾರ್ಯರೂಪಕ್ಕೆ ತರೋಣ, ಹಾಗೆ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ದವಳು ತನ್ನ ತಾಯಿಯನ್ನು ಅಪ್ಪಿದ್ಲು. ಮಾತುಗಳ ನಡುವೆ ಊಟ ಮುಗಿಸಿದ ಅಥರ್ವ ಮತ್ತು ಅಲೋಕ್ ತಮ್ಮ ತಮ್ಮ ಮನೆ ಕಡೆ ಹೊರಟರು. ಮನೆಗೆ ಬಂದ ಅಥರ್ವನ ಮನಸ್ಸು ಅನನ್ಯಳನ್ನು ಹೇಗೆ ಬಗ್ಗಿ ಬಡಿದು ಅವಳನ್ನು ದಾರಿಗೆ ತರೋದು ಅನ್ನೋ ಯೋಚನೆ ಮಾಡ್ತಾ ಇತ್ತು. ಅಲೋಕ್ ಮನೆಯಲ್ಲಿ ಅವನ ಮಾತುಗಳೇ ಕಡಿಮೆ ಆಗಿದ್ವು. ಮೊದಲಾಗಿದ್ರೆ ಅಜ್ಜಿ ತಾತ ಅವರ ಜೊತೆಯಾದರೂ ಮಾತಾಡ್ತಾ ಇದ್ದ. ಈಗ ಅವರ ಜೊತೆಯೂ ಮಾತನ್ನು ಕಡಿಮೆ ಮಾಡಿದ್ದ. ತನ್ನ ತಂದೆ ಹತ್ರ ಬಿಸ್ನೆಸ್ ವಿಷಯವಾಗಿ ಹೇಳಬೇಕಾಗಿರೋ ಮುಖ್ಯ ವಿಚಾರಗಳನ್ನು ಮಾತ್ರ ಹೇಳ್ತಾ ಇದ್ನೇ ಹೊರತು ಅವರ ಹತ್ರವೂ ಕೂಡ ಮಾತನ್ನು ಕಡಿಮೆ ಮಾಡಿದ್ದ. ಸುಮಾ ಅವರ ಹತ್ರ ಅಂತೂ ಮಾತೇ ಇರ್ತಾ ಇರಲಿಲ್ಲ. ಇನ್ನು ಕಾರುಣ್ಯಾಳನ್ನು ನೋಡ್ತಾ ಇದ್ದಿದ್ದೇ ಅಪರೂಪ ಆಗಿತ್ತು. ರೂಮಿಗೆ ಬಂದೋನು ಫ್ರೆಶ್ ಅಪ್ ಆಗಿ ಬಾಲ್ಕನಿಯಲ್ಲಿ ಕೂತು ಆಕಾಶ ನೋಡುತ್ತಾ ತನ್ನವಳನ್ನು ನೆನಪು ಮಾಡ್ಕೊಳ್ತಾ ಇದ್ದ. ಅಲ್ಲಿಗೆ ಬಂದ ಅವರ ತಂದೆ ಅಲೋಕ್ ಅಂತ ಕರೆದ್ರು. ಎದ್ದು ನಿಂತೋನು, ಹೇಳಿ ಡ್ಯಾಡ್, ಕರೆದಿದ್ರೆ ನಾನೇ ಬರ್ತಾ ಇದ್ದೆ ಅಂತ ಹೇಳ್ದ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತಾನೆ ಇಲ್ಲಿಗೆ ಬಂದಿದ್ದು ಕಣೋ ಅಂತ ಹೇಳಿದ್ರು. ಹೇಳಿ ಅಂತ ಕೇಳ್ದ. ಸುಮಾ ಮಾಡಿದ್ದು ತಪ್ಪು ಕಣೋ, ಎಷ್ಟೇ ಬುದ್ಧಿ ಹೇಳಿದ್ರೂ ಅವಳು ಮಾತ್ರ ತನ್ನ ಹಠ ಬಿಡ್ತಾ ಇಲ್ಲ. ಆ ದಿನ ಜಗಳ ಆದ ನಂತರ ಸ್ವಲ್ಪ ದಿನ ಮಂಕಾಗಿದ್ಲು. ನಾವು ಕೂಡ ಅವಳು ನಿನ್ನ ಹತ್ರ ಆ ರೀತಿ ಎಲ್ಲ ಮಾತಾಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ, ಎಲ್ಲ ಸರಿ ಹೋಗತ್ತೆ ಅಂತ ಅಂದ್ಕೊಂಡಿದ್ವಿ. ಅದೇ ಅವಳು ಅನನ್ಯಾಳೆ ಈ ಮನೆ ಸೊಸೆ ಆಗಬೇಕು ಅಂತ ಹಠ ಹಿಡಿದು ಕೂತಿದ್ದಾಳೆ. ಅದಕ್ಕೆ ನನ್ನ ಬೆಂಬಲ ಇಲ್ಲ. ಆದರೆ ನಿನಗೆ ಯಾರಾದರೂ ಇಷ್ಟ ಆಗಿದ್ರೆ, ನೀನು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದರೆ, ಅವರ ಜೊತೆ ನಿನ್ನ ಮದುವೆ ಆದರೆ ನಮಗೆ ಅದೇ ಸಂತೋಷ. ನಿನ್ನ ಸಂತೋಷನೇ ನಮ್ಮೆಲ್ಲರಿಗೂ ಮುಖ್ಯ. ಇದಕ್ಕೆ ನಿಮ್ಮ ಅಜ್ಜಿ ತಾತ ಕೂಡ ಒಪ್ಪಿದ್ದಾರೆ ಅಂತ ಹೇಳಿದಾಗ ಅರಳು ಕಂಗಳಲ್ಲೇ ತನ್ನ ತಂದೆಯನ್ನು ನೋಡ್ದ ಅಲೋಕ್. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವನು ತನ್ನವಳ ಬಗ್ಗೆ ಹೇಳದಾಗಿದ್ದ. ಅವಳಿಗೆ ಇನ್ನೂ ಪ್ರೇಮ ನಿವೇದನೆಯೇ ಮಾಡಿಲ್ಲ. ಅದು ಅಲ್ಲದೆ ಆ ಹುಡುಗಿ ಯಾರು ಅಂತ ತಿಳ್ಕೊಂಡು ಅವಳಿಗೆ ಬೆದರಿಸಿ ನನ್ನಿಂದ ದೂರ ಮಾಡೋ ಹುನ್ನಾರ ಮಾಡಿದ್ರೂ ಮಾಡಿಯಾರು ಅನ್ನೋ ಅನುಮಾನದಿಂದ, ಹಾಗೇನೂ ಇಲ್ಲ ಡ್ಯಾಡ್, ಅಕಸ್ಮಾತ್ ಆ ರೀತಿ ಏನಾದರೂ ಇದ್ದರೆ ನಾನೇ ನಿಮ್ಮೆಲ್ಲರ ಮುಂದೆ ನಿಂತು ಅವಳನ್ನು ಪರಿಚಯ ಮಾಡಿಕೊಟ್ಟು ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತೀನಿ ಅಂತ ಹೇಳ್ದ. ಈಗಲಾದರೂ ಆರುಷಿಗೆ ಅಲೋಕ್ನ ಪ್ರೀತಿ ತಿಳಿಯುತ್ತಾ? ಅಲೋಕ್ ಅವರ ತಂದೆಗೆ ಹೇಳ್ದಂತೆ ಶಾಸ್ತ್ರೋಕ್ತವಾಗಿ ಆರುಷಿಯನ್ನು ಮದುವೆ ಆಗ್ತಾನಾ? ಎಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ. ಧನ್ಯವಾದಗಳು.